ಆರೋಗ್ಯ ಇದ್ದರೆ ಹಣ ಗಳಿಸಲು ಸಾವಿರ ಮಾರ್ಗಗಳಿರುತ್ತವೆ. ಆರೋಗ್ಯನ ಇಲ್ಲದಿದ್ದರೆ ಒಂದು ಹೆಜ್ಜೆಯೂ ನಮಗೆ ಮುಂದೆ ಇಡಲು ಸಾಧ್ಯವಾಗಲ್ಲ. ದಿನಕ್ಕೆ ಒಂದು ಚಿಕ್ಕ ಆರೋಗ್ಯದ ಅಭ್ಯಾಸ ಜೀವನದಲ್ಲಿ ದೊಡ್ಡ ಬದಲಾವಣೆ ತರುತ್ತದೆ. ನಮಸ್ಕಾರ ಸ್ನೇಹಿತರೆ, welcome to PranaPakam. ಇಂದು ನಾನು ಆರೋಗ್ಯಕ್ಕೂ ಸಮಯಕ್ಕೂ ಹಣಕ್ಕೂ ಒಳ್ಳೆಯದಾಗುವ ABC juice ice cube ತಯಾರಿಸುತ್ತಿದ್ದೇನೆ. ABC juice ಒಂದು ಮಾರ್ನಿಂಗ್ ಡ್ರಿಂಕ್ ಅಷ್ಟೇ ಅಲ್ಲ, ಪ್ರತಿ ತುತ್ತಲ್ಲೂ ದೇಹಕ್ಕೆ ಬರೋ ಶಕ್ತಿ ಮತ್ತು ಹೊಳಪು. ABC juice ಚರ್ಮ ಹೊಳೆಯುತ್ತದೆ, ಕೂದಲು ಬೆಳವಣಿಗೆ ಹೆಲ್ಪ್ ಮಾಡುತ್ತೆ, ರಕ್ತ ಶುದ್ಧತೆಗೆ, ಲಿವರ್ ಡಿಟಾಕ್ಸ್ ಕೂಡ ಮಾಡುತ್ತೆ ಮತ್ತು ಇದು BP ನಿಯಂತ್ರಣದಲ್ಲೂ ಇಡುತ್ತೆ. ರೋಗ ನಿರೋಧಕ ಶಕ್ತಿ ಅಂದರೆ ನಮ್ಮ ಮೆಟಬಾಲಿಸಮ್ನು ಕೂಡ ಬೂಸ್ಟ್ ಮಾಡುತ್ತೆ. ಇದೆಲ್ಲದಕ್ಕೂ ಒಂದು power drink ABC juice ಆಗಿದೆ. ಮೊದಲು ನೀವು ABC ಅಂದರೆ ಆ್ಯಪಲ್, ಬೀಟ್ರೂಟ್, ಕ್ಯಾರೆಟ್ ಇದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಇದ್ರ ಸಿಪ್ಪೆ ಎಲ್ಲ ತೆಗೆದು ನಾನಿಲ್ಲಿ ತುರಿತಾ ಇದ್ದೀನಿ. ನಾವಿದನ್ನ ಕಟ್ ಮಾಡ್ತಾಯಿಲ್ಲ, ಯಾಕಂದರೆ ಕಟ್ ಮಾಡಿದಾಗ ನಾವು ಮಿಕ್ಸರಲ್ಲಿ ಹಾಕಿದಾಗ ಇದು ಚೆನ್ನಾಗಿ ನುಣ್ಣಗಾಗಲ್ಲ. ಸೊ ನಮಗೆ ದೊಡ್ಡ ದೊಡ್ಡ ಪೀಸ್ ಹಾಗೆ ಸಿಗುತ್ತೆ. ನಾವಿಲ್ಲಿ ತುರಿಯೋದ್ರಿಂದ ಚೆನ್ನಾಗಿ ಜ್ಯೂಸ್ ಫಾರ್ಮಲ್ಲಿ ಸಿಗುತ್ತೆ ಮತ್ತು ದೊಡ್ಡ ದೊಡ್ಡ ಪೀಸ್ ಕೂಡ ನಮಗೆ ಸಿಗೋದಿಲ್ಲ. ಇವಾಗ ಇದನ್ನು ಮೂರನ್ನು ಜಾರಿಗೆ ಹಾಕಿ ಒಂದು ಲೋಟ ನೀರು ಹಾಕಿ ಚೆನ್ನಾಗಿ ರುಬ್ಬಬೇಕಾಗುತ್ತೆ. ಈ ರುಬ್ಬಿದ ಮಿಶ್ರಣನ ಇನ್ನೊಂದು ಸ್ವಲ್ಪ ನೀವು ನೀರು ಹಾಕ್ಕೊಂಡು ಜ್ಯೂಸ್ ಫಾರ್ಮಲ್ಲಿ ಮಾಡಿಕೊಂಡು ಆವಾಗಲೇ ಕುಡಿಬಹುದು. ಇಲ್ಲಾಂದರೆ ಈ ಥರ ನೀವು ಐಸ್ ಕ್ಯೂಬ್ ಆಗಿ ಮಾಡಿ ಇಟ್ಕೋಬಹುದು. ಇದನ್ನು ನಾನು ಸೋಸ್ತಾ ಇಲ್ಲ. ನನಗೆ ಏನು ಅನಿಸುತ್ತೆ ಅಂದರೆ, ಸೋಸೋದ್ರಿಂದ ಇದರಲ್ಲಿರೋ ರಾ ಫಾರ್ಮ್ ಎಲ್ಲ ಹೋಗ್ಬಿಡುತ್ತೆ, ಬರೇ ನೀರಷ್ಟೇ ಸಿಗುತ್ತೆ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಇದೇ ರೀತಿ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಈ ಜ್ಯೂಸನ್ನ ಐಸ್ ಕ್ಯೂಬ್ ಕಂಟೈನರಲ್ಲಿ ಹಾಕಿ ನೀವು ಫ್ರೀಝರಲ್ಲಿ ಇಡೋದ್ರಿಂದ ನಿಮಗೆ ABC juice ice cube ನಿಮಗೆ ಸಿಗುತ್ತೆ. ಸೊ ನೀವು ಇದನ್ನು ಮಾರ್ನಿಂಗ್ ಎದ್ದ ತಕ್ಷಣವೇ ಆರಾಮಾಗಿ ಐಸ್ ಕ್ಯೂಬ್ ತಕ್ಕೊಂಡು ನೀವು ಬಿಸಿನೀರು ಹಾಕ್ಕೊಂಡು ನೀವು ಕುಡಿಬಹುದು. ಆರೋಗ್ಯದ ಕಡೆ ಒಂದು ಚಿಕ್ಕ ಹೆಜ್ಜೆಯು ಜೀವನದ ಕಡೆ ಒಂದು ದೊಡ್ಡ ಗೆಲುವು. ಇದೇ ರೀತಿ ನಾವು ಚಿಕ್ಕ ಚಿಕ್ಕ ಹೆಜ್ಜೆಗಳನ್ನು ಇಡ್ತಾ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳೋಣ. Thank you friends. ಇದೇ ರೀತಿ ಹೆಲ್ತಿ ರೆಸಿಪಿಗೋಸ್ಕರ PranaPakam ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.